ನಮಸ್ಕಾರ, ಅಶ್ವ ಸ್ಪೆಷಲ್ಗೆ ಸ್ವಾಗತ. ನಾನು ರಾಶಿಕಾ ಕರಾವಳಿ. ಸಾಮಾಜಿಕ ಜಾಲತಾಣಗಳಿಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರ ಮಹತ್ವದ ಕ್ರಮವನ್ನ ಕೈಗೊಂಡಿದೆ. ಕೇಂದ್ರ ಸರ್ಕಾರ ನಿರ್ದೇಶನದ ಆ್ಯಪ್ಗಳ ದುರ್ಬಳಕೆ, ಸೈಬರ್ ಅಪರಾಧ ತಡೆಯಲು ನೂತನ ಕ್ರಮವನ್ನ 6 ತಾಸಿನ ಬಳಿಕ ವಾಟ್ಸ್ಆಪ್ ವೆಬ್ ಲಾಗೌಟ್ ಮತ್ತೆ ಲಾಗಿನ್ ಅಗತ್ಯವಾಗಿರುವಂತೆ ಹೇಳಲಾಗಿದೆ. ಸಾಮಾಜಿಕ ಮಾಧ್ಯಮಗಳನ್ನು ಬಳಸುವ ಮೊಬೈಲ್ಗಳಲ್ಲಿ ಅವುಗಳ ಖಾತೆಗಳಿಗೆ ಲಿಂಕ್ ಆಗಿರುವ ಸಂಖ್ಯೆಯ ಸಿಮ್ ಇರುವುದು ಕಡ್ಡಾಯ ಮಾಡುವಂತೆ ಕೇಂದ್ರ ಸರ್ಕಾರ ವಾಟ್ಸ್ಆಪ್, ಸಿಗ್ನಲ್, ಟೆಲಿಗ್ರಾಮ್ ಈ ಆ್ಯಪ್ಗಳಿಗೆ ನಿರ್ದೇಶನ ಮಾಡಿದೆ. ಸೈಬರ್ ಅಪರಾಧವನ್ನ ತಪ್ಪಿಸೋದಕ್ಕೆ ಈ ಕ್ರಮವನ್ನ ಸೂಚಿಸಲಾಗಿದೆ. 2025ರ ಹೊಸ ದೂರಸಂಪರ್ಕ ಸೈಬರ್ ಭದ್ರತಾ ತಿದ್ದುಪಡಿ ನಿಯಮಗಳ ಅಡಿಯಲ್ಲಿ ಭಾರತದಲ್ಲಿ ಇಂತಹ ಬದಲಾವಣೆಗೆ ಆದೇಶಿಸಲಾಗಿದೆ. ಇದರ ಪ್ರಕಾರ 90 ದಿನಗಳ ಒಳಗಾಗಿ ವಾಟ್ಸ್ಆಪ್, ಟೆಲಿಗ್ರಾಮ್, ಸಿಗ್ನಲ್ನಂತಹ ಆ್ಯಪ್ಗಳ ಬಳಕೆಗೆ ಸಿಮ್ ಕಾರ್ಡ್ ಇರುವುದು ಕಡ್ಡಾಯವಾಗಿದೆ. ವಾಟ್ಸಪ್ ವೆಬ್ನಂತಹ ವೆಬ್ಸೈಟ್ ಮೂಲಕ ಲಾಗಿನ್ ಆದರೆ ಪ್ರತಿ 6 ಗಂಟೆಗೊಮ್ಮೆ ಅದು ತನ್ನಷ್ಟಕ್ಕೆ ತಾನೇ ಲಾಗೌಟ್ ಆಗಲಿದೆ. ನಂತರ ಮತ್ತೊಮ್ಮೆ ಲಾಗಿನ್ ಮಾಡಬೇಕಾಗುತ್ತದೆ. 120 ದಿನಗಳ ಒಳಗಾಗಿ ಇದರ ಪಾಲನಾ ವರದಿಯನ್ನ ಸಲ್ಲಿಸುವಂತೆಯೂ ಆ್ಯಪ್ಗಳಿಗೆ ಸೂಚನೆಯನ್ನ ನೀಡಲಾಗಿದೆ. ಇದರ ಉದ್ದೇಶ ಏನಂದ್ರೆ, ಪ್ರಸ್ತುತ ಆ್ಯಪ್ಗಳಲ್ಲಿ ಲಾಗಿನ್ ಆಗುವಷ್ಟೇ ಮೊಬೈಲ್ ಸಂಖ್ಯೆ ಕೇಳಲಾಗುತ್ತೆ. ಬಳಿಕ ಸಿಮ್ ಇಲ್ಲದೆಯೂ ಅವುಗಳನ್ನು ಬಳಸಬಹುದು. ಇದರಿಂದಾಗಿ ಸೈಬರ್ ಅಪರಾಧಿಗಳು ದೇಶದ ಹೊರಗಿದ್ದುಕೊಂಡು ಕೂಡ ಸಿಮ್ ನಿಷ್ಕ್ರಿಯಗೊಳಿಸಿ ಆ್ಯಪ್ಗಳನ್ನು ಬಳಸುತ್ತಾರೆ. ಇದನ್ನ ತಪ್ಪಿಸಲು ಹೊಸ ಕ್ರಮಕ್ಕೆ ಆದೇಶಿಸಲಾಗಿದೆ. ನಿಯಮಗಳನ್ನು ಪಾಲಿಸಲು ವಿಫಲವಾದರೆ ದೂರಸಂಪರ್ಕ ಕಾಯ್ದೆ, ಟೆಲಿಕಾಂ ಸೈಬರ್ ಭದ್ರತಾ ನಿಯಮಗಳು ಮತ್ತು ಇತರ ಅನ್ವಯವಾಗುವಂಥ ಕಾನೂನುಗಳ ಅಡಿಯಲ್ಲಿ ಕ್ರಮವನ್ನು ಕೈಗೊಳ್ಳಲಾಗುವುದು ಎಂದು ಇಲಾಖೆ ಎಚ್ಚರಿಸಿದೆ. ಈ ಮಾರ್ಗದಲ್ಲಿ ಬಳಕೆದಾರರು ಭಾರತದಲ್ಲಿ WhatsApp, Telegram, Signal, Snapchat, ShareChat, Jio Chat, ಜೋಶ್ನಂಥ ಸಂದೇಶ ಕಳಿಸುವಂಥ ಅಪ್ಲಿಕೇಶನ್ಗಳ ಸೇವೆಗಳನ್ನು ಹೇಗೆ ಪ್ರವೇಶಿಸುತ್ತಾರೆ ಎಂಬುದರ ಮೇಲೆ ಪರಿಣಾಮ ಬೀರುತ್ತದೆ.